ಇದರಲ್ಲಿ ನಮಗೆ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಈ ದ್ವಿಚಕ್ರ ವಾಹನಗಳ ಏನು ಒಂದು ಕಡತನ ಪ್ರಮಾಣದ ಪತ್ತೆಯಾಗಿದ್ದಾವೆ ಅವುಗಳ ಪತ್ತೆ ಹಿನ್ನೆಲೆಯಲ್ಲಿ ಕಳೆದ ಒಂದು ಎರಡು ತಿಂಗಳುಗಳಿಂದ ವಿಶೇಷವಾದ ತಂಡಗಳನ್ನು ಮಾಡುತ್ತಾರೆ ಆರಾಮಲ್ಲಿ ಈ ವಿಶೇಷ ತಂಡಗಳು ಕಾರ್ಯ ವಿಶೇಷ ತಂಡಗಳು ಒಟ್ಟು ಮೂವತ್ತು ಜನ ಆರೋಗ್ಯಗಳನ್ನು ಈ ಚಕ್ರವಾಹನ ಕಳ್ಳತನ ಮಾಡುವ ಆರೋಗ್ಯಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅದರಲ್ಲಿ ಎರಡು ಜನ ಪಾಲಕರಾಗಿದ್ದರೂ ಕೂಡ ಒಟ್ಟು ಈ ಮೂವತ್ತು ಆರೋಗ್ಯಗಳಿಂದ ನೂರ ಐದು ಕಳುವಾಗಿರುವ ದ್ವಿಚಕ್ರ ಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಅದರ ಅಂದಾಜು ಇವತ್ತು ನಿಯರ್ಲಿ ಫಿಫ್ಟಿ ಫೈವ್ ಲ್ಯಾಕ್ಸ್ ವರ್ತ್ ಒನ್ ಜೀರೋ ರಿಕವರಿ ಆಗಿದೆ ಅದರಲ್ಲಿ ತಾವು ವಿವರವಾಗಿ ಹೇಳಬೇಕಂತಂದರೆ ನಮ್ಮರ್ಬನ್ ಪೊಲೀಸ್ ಸ್ಟೇಷನ್ ತಂಡ ಇನ್ಸ್ಪೆಕ್ಟರ್ ಮತ್ತು ಅವರ ಕ್ರೈಮ್ ಟೀಮ್ ಒಟ್ಟು ಇಪ್ಪತ್ತೆಂಟು ತ್ರಿಚಕ್ರ ವಾಹನಗಳನ್ನು ಕಳ್ಳತನವಾಗಿರುವ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು ಹತ್ತು ಜನ ಯಶಸ್ವಿಯಾಗಿದ್ದಾರೆ ಅದೇ ರೀತಿ ಸ್ಟೇಷನ್ ಮಜಾ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಎರಡು ಜನ ಅದೇ ರೀತಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ತಂಡ ಇಪ್ಪತ್ತು ಬೈಕ್ಗಳನ್ನು ಗಳನ್ನು ಯಶಸ್ವಿಯಾಗಿದ್ದಾರೆ ಮತ್ತು ನಾಲ್ಕು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ అదే రీతి హజినగర పోలీస్ స్టేషన్ ఐదు జన ఆరోపల బంధన మొత్తం ఎండు బైక్ వశ గంపూర్ పోలీస్ స్టేషన్ ఎరూ జన ఆరోపి ఆరు బైక్ వశ రౌజా పోలీస్ స్టేషన్ నిర్స్డు జన ఆరోపణలు బంధన మొత్తం ఒం కళా నర ఎంగర్ పోలీస్ స్టేషన్ అది నూ జరపించ ವಶಪಡಿಸಿಕೊಂಡಿದ್ದಾರೆ ಮತ್ತು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ನಲ್ಲಿ ಮೂರು ಜನ ಆರೋಪಿಗಿಂತ ಐದು ಕಳವಾಗಿರುವ ಬೈಕ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿದೆ ಹೀಗೆ ಒಟ್ಟು ಮೂವತ್ತೇಳು ರಿಪೋರ್ಟೆಡ್ ಬೈಕ್ ಕೇಸ್ಗಳನ್ನು ಪತ್ತೆ ಮಾಡುವುದು ನಮ್ಮ ತಂಡ ಯಶಸ್ವಿಯಾಗಿದೆ ಮೂವತ್ತು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ನೂರ ಐದು ಕಳತನಾಗಿರುವ ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ ಅದರ ಅಂದಾಜು ಬೆಲೆ ನಿಯರ್ಲಿ ಫಿಫ್ಟಿ ಫೈವ್ ಲ್ಯಾಕ್ ಬರ್ತಾರೆ ಇದರಲ್ಲಿ ನಾವು ಮತ್ತು ಫರ್ದರ್ ವಿಶ್ಲೇಷಣೆ ಮಾಡಿದಾಗ ಹೆಚ್ಚಿನದಾಗಿ ಸ್ಪ್ಲೆಂಡರ್ ಪ್ಲಸ್ ಬೈಕ್ಸ್ಗಳಿದೆ ಅದರಲ್ಲಿ ಸುಮಾರು ಐವತ್ತೆಂಟು ಬೈಕ್ಸ್ ಇದೆ ಮತ್ತು ಸೂಪರ್ ಸ್ಪ್ಲೆಂಡರ್ ಮೂರು ಬೈಕ್ಸ್ ಇದೆ ಫ್ಯಾಷನ್ ಪ್ರೋಮೂರು ಬೈಕ್ಸ್ ಇದೆ ಡಿಯೋ ಬೈಕ್ಸ್ ಐದಿದೆ ಹೋಂಡಾ ಶೈನ್ ಏಳು ಬಜಾಜ್ ಡಿಸ್ಕವರ್ ಮತ್ತು ಬಜಾಜ್ ಬಾಕ್ಸರ್ ನಾನು ಪಾಲ್ ಆಫ್ ಕೂಡ ಒಟ್ಟು ಈ ಮೂವತ್ತು ಆರೋಗ್ಯಗಳಿಂದ ನೂರ ಐದು ಕಳುವಾಣಿ ದ್ವಿಚಕ್ರ ಚಕ್ರ ವಾಹನಗಳನ್ನು ವಶಪಡಿಸ್ಕೊಳ್ಳೋದು ಯಶಸ್ವಿಯಾಗಿದ್ದಾರೆ ಅದರ ಅಂದಾಜು ಇವತ್ತು ನಿಯರ್ಲಿ ಫಿಫ್ಟಿ ಫೈವ್ ಲ್ಯಾಕ್ಸ್ ವರ್ತ್ ಒನ್ ಜೀರೋ ರಿಕವರಿ ಆಗಿದೆ ಅದರಲ್ಲಿ ತಾವು ವಿವರವಾಗಿ ಹೇಳಬೇಕಂತಂದರೆ ನಮ್ಮ ನಂಬರ್ ಒನ್ ಪುರುಷ ತಂಡ ಇನ್ಸ್ಪೆಕ್ಟರ್ ಮತ್ತು ಅವರ ಕ್ರೈಮ್ ಟೀಮ್ ಒಟ್ಟು ಇಪ್ಪತ್ತೆಂಟು ದ್ವಿಚಕ್ರ ವಾಹನಗಳನ್ನು ಕಳ್ಳತನವಾಗಿರುವ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು ಹತ್ತು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅದೇ ರೀತಿ ಸ್ಟೇಷನ್ ಮೆಜಾ ಇನ್ಸ್ಪೆಕ್ಟರ್ ಮತ್ತು ಅವರ ತಂಡ ಎರಡು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ಇಪ್ಪತ್ತ್ಮೂರು ಕಳುವಾಗಿರುವ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಅದೇ ರೀತಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಮತ್ತು ತಂಡ ಇಪ್ಪತ್ತು ಬೈಕ್ಗಳನ್ನು ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ ಮತ್ತು ನಾಲ್ಕು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ ಅದೇ ರೀತಿ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಐದು ಜನ ಆರೋಪಿಗಳ ಬಂಧನ ಮತ್ತು ಎಂಟು ಬೈಕ್ಗಳ ವಶ ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ನಲ್ಲಿ ಎರಡು ಜನ ಆರೋಪಿಗಳ ಬಂಧನ ಮತ್ತು ಆರು ಬೈಕ್ಗಳ ವಶ ರೋಜಾ ಪೊಲೀಸ್ ಸ್ಟೇಷನ್ ವಶಪಡಿಸಿಕೊಂಡಿದ್ದಾರೆ ನಂತರ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ನಾಲ್ಕು ಜನ ಆರೋಪಿಗಳಿಂದ ಆರು ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ ಮತ್ತು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ನಲ್ಲಿ ಮೂರು ಜನ ಆರೋಪಿಗಳಿಂದ ಐದು ಕಳವಾಗಿರುವ ಬೈಕ್ಗಳನ್ನು ವಶಪಡಿಸಿಕೊಳ್ಳಲು ಹೀಗೆ ಒಟ್ಟು ಮೂವತ್ತೇಳು ರಿಪೋರ್ಟೆಡ್ ಬೈಕ್ ಕೇಸ್ಗಳನ್ನು ಪತ್ತೆ ಮಾಡುವುದು ನಮ್ಮ ತಂಡ ಯಶಸ್ವಿಯಾಗಿದೆ ಮೂವತ್ತು ಜನ ಆಹಾರಗಳನ್ನು ಬಂಧಿಸಿದ್ದಾರೆ ಮತ್ತು ನೂರ ಐದು ಕಡತನಾಗಿರುವ ವಾಹನಗಳೇಷನ್ ಅದರ ಅಂದಾಜು ಮೇಲೆ ನಿಯರ್ಲಿ ಫಿಫ್ಟಿ ಫೈವ್ ಲ್ಯಾಕ್ ಬರ್ತದೆ ಇದರಲ್ಲಿ ನಾವು ಮತ್ತು ಫರ್ದರ್ ವಿಶ್ಲೇಷಣೆ ಮಾಡಿದಾಗ ಚರ್ಚೆಯದಾಗಿ ಲೆಂಡರ್ ಪ್ಲಸ್ ಸೂಪರ್ ಸ್ಪ್ಲೆಂಡರ್ ಮೂರು ಬೈಕ್ಸ್ ಇದೆ ಫ್ಯಾಷನ್ ಪ್ರೋ ಮೂರು ಬೈಕ್ಸ್ ಇದೆ ಡಿಯೋ ಬೈಕ್ಸ್ ಐದಿದೆ ಹೋಂಡಾ ಶೈನ್ ಏಳು ಬಜಾಜ್ ಡಿಸ್ಕವರ್ ಮತ್ತು ಬಜಾಜ್ ಬಾಕ್ಸರ್ ನಾಲ್ಕಿದೆ ಬಜಾಜ್ ಪಲ್ಸರ್ ಐದಿದೆ ಹೋಂಡಾ ಆಕ್ಟಿವಾ ನಾಲ್ಕಿದೆ ಟಿ ವಿ ಎಸ್ ಮತ್ತು ಇನ್ಕ್ಲೂಡಿಂಗ್ ರಾಯಲ್ ಎನ್ಫೀಲ್ಡ್ ಬೈಕ್ಸ್ ಆರ್ ಬೈಕ್ಸ್ ಇದೆ ಹೀಗೆ ವಿವಿಧ ಮಾದರಿಯ ವಾಹನಗಳನ್ನು ಕಳತನ ಆಗಿತ್ತು ಒಟ್ಟು ನೂರ ಐದು ಐಕಲ್ಸ್ಗಳನ್ನು ಕಳಿತನ ಮಾಡಿದ್ದಾರೆ ಈಗ ಒಂದು ಈ ಆರೋಪಿಗಳ ಒಂದು ವಿಚಾರಣೆಯಿಂದ ನಾನು ತಿಳಿದು ಬಂದಿರೋದಂತಂದರೆ ಹೆಚ್ಚಿನದಾಗಿ ಅರೌಂಡ್ ಅರ್ಲಿ ಟ್ವೆಂಟಿ ಅಥವಾ ಟ್ವೆಂಟಿ ಟು ಥರ್ಟಿ ಇಯರ್ಸ್ ಏಜ್ ಗ್ರೂಪಲ್ಲಿರುವಂಥ ಹೆಚ್ಚಿನ ಆರೋಪಿಗಳಿವೆ ಹೆಚ್ಚಿನದಾಗಿ ಇವರು ಕಳ್ತನ ಮಾಡ್ತಾ ಇರುವಂಥದ್ದು ಇಸನ್ ಅಂತಂದರೆ ಅವರ ದುಂದ್ ವೆಚ್ಚಕ್ಕಾಗಿ ಅವರೇನು ಈ ವೈಯಕ್ತಿಕವಾಗಿ ಕೆಲವೊಂದು ಲಿಕ್ಕಿದ್ದಾರೆ ಅಥವಾ ಬೇರೆ ಬೇರೆ ದುಂದ್ ಅದರಲ್ಲಿ ಪ್ರಮುಖವಾಗಿ ಇವರು ಕಡತನ ಮಾಡಿರೋದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಟೆನ್ ಟು ಫಿಫ್ಟೀನ್ ತೌಸಂಡ್ ಟ್ವೆಂಟೀನ್ ಮತ್ತೆ ಇವರು ಆಯ್ಕೆ ಮಾಡುವಂತಹ ಪ್ರದೇಶಗಳು ಎಲ್ಲಿ ಅವರು ಕಳತನ ಮಾಡ್ತಾ ಇರೋದು ವಿಶೇಷವಾಗಿ ಸಾರ್ವಜನಿಕ ಸ್ಥಳಗಳು ಪಬ್ಲಿಕ್ ಪ್ಲೇಸಸ್ ಅದರಲ್ಲಿ ಪ್ರಮುಖವಾಗಿ ಎಲ್ಲಿ ಸಿ ಟಿವಿಗಳು ಹಾಕಿರಲ್ಲ ಎಲ್ಲಿ ವಾಹನಗಳು ರಸ್ತೆಗಳಲ್ಲಿ ಕೆಲವು ಕಡೆ ವಾಹನದಲ್ಲಿನೇ ಕೀ ಎಲ್ಲ ಬಿಟ್ಟಿದ್ದಾರೆ ಕೆಲವು ಕಡೆ ಈ ಸೈನ್ ಲಾಕ್ ಅನ್ನಿಸ್ಕೊಂಡಿರಲಿಲ್ಲ ಸೈನ್ ಲಾಕ್ ಆಗಿರಲಿಲ್ಲ ಮತ್ತೆ ಕೆಲವು ರಸ್ತೆ ಬದಿಯಲ್ಲಿ ನಿಲ್ಲಿಸಿ ಎರಡು ಮೂರು ದಿನ ಅಲ್ಲೇ ಬಿಟ್ಟು ಹೋಗಿರ್ತಾರೆ ಬೇರೆ ಈಗ ಉದಾಹರಣೆ ಇಲ್ಲಿಂದ ರಾಯಚೂರು ಹೋಗಿರುವಂತವರು ಅಥವಾ ಯಾದಗಿರಿ ಕಳಿಸಿರುವಂತ ಟೂ ತ್ರೀ ಡೇಸ್ ಅಲ್ಲೇ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಮಾರ್ಕ್ ಮಾಡ್ಬಿಡ್ತಾರೆ ಬೇಸಿಕಲಿ ಅಭರಣ ಮತ್ತು ಏನು ಮಾಡ್ತಾ ಇದ್ದಾರೆ ಈಗ ಇವರು ಕಡತನ ಮಾಡಿದ್ದಾರೆ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಅವರೊಂದು ಈಗಾಗಲೇ ಹೇಳಿದಾಗ ಕಡಿಮೆ ಬೆಲೆಗೆ ಮಾತ್ರ ಅದರಲ್ಲಿ ಕೆಲವು ನಮಗೆ ನಂಬರ್ ಪ್ಲೇಟ್ಗಳನ್ನು ಕೂಡ ಚೇಂಜ್ ಮಾಡಿರುವಂಥದ್ದು ತಿಳಿದು ಬಂದಿದೆ ಆ ಸೆಕ್ಷನ್ಗಳಲ್ಲೂ ಕೂಡ ನಾವು ಮಾಡ್ಕೊಳ್ತೇವೆ ಮತ್ತೆ ಪ್ರಿಕಾಷನ್ಸ್ ಅವರೆಲ್ಲ ತೆಗೆದುಕೊಳ್ಳಿಕ್ಕೆ ತೆಗೆದುಕೊಂಡು ಈ ವಾಹನಗಳನ್ನ ಮಾಡಲಿಕ್ಕೆ ಏನು ಒಂದು ಅವಕಾಶ ಸಿಗುತ್ತೆ ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಅದರಲ್ಲಿ ಪ್ರಮುಖವಾಗಿ ಮಾರ್ಗಗಳನ್ನು ಆದಷ್ಟು ತಮ್ಮ ಲಾಕ್ಡೌನ್ ತಮ್ಮ ಪಾರ್ಕ್ ಮಾಡಿದ್ದಾರೆ ಸೈಡ್ ಜೊತೆಗೆ ಲಾಕ್ ಬಿ ಲಾಂ ಬಂದಿದೆ ಈವೇ ಪೆಟ್ರೋಲ್ ಲಾಪ್ ಅದನ್ನು ಕೂಡ ಸ್ಮಾಲ್ ಕಾಸ್ಟ್ ಸೇಮ್ ಇವರ್ ಪ್ರಾಪರ್ಟಿ ಅದರ ಜೊತೆಗೆ ಈಗೇನು ಸಾರ್ವಜನಿಕ ಸ್ಥಳಗಳಲ್ಲಿ ಈಗ ಬಸ್ ಸ್ಟ್ಯಾಂಡ್ ಅಲ್ಲೆಲ್ಲ ನಿಮಗೆ ಟ್ರೇಡ್ ಪಾರ್ಕಿಂಗ್ ಸಿಗುತ್ತೆ ಆದಷ್ಟು ಈ ಬೇಡ್ ಪಾರ್ಕಿಂಗ್ ಫೆಸಿಲಿಟಿಗಳನ್ನು ಬಳಸ್ಕೊಂಡ್ವಿ ಮತ್ತು ಎಲ್ಲಿ ನಿಮ್ಮ ಮನೆಗಳ ಕಾಂಪೌಂಡ್ ಬಾಳೆ ನಿಲ್ಲಿಸಲಿಕ್ಕೆ ಒಂದು ವೇಳೆ ಅವಕಾಶ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಪರವಾಗಿ ನಿಲ್ಲಿಸಿದೆ ರಸ್ತೆಗಳಲ್ಲಿ ಬಗ್ಗೆ ಎಟ್ಲೀಸ್ಟ್ ಸಿ ವಿ ಅಳವಡಿಸಿ ಇಟ್ ವಿಲ್ ಆ್ಯಕ್ಟರ್ಟಿಫಿಕೆಟ್ ಮತ್ತು ಒಂದು ವೇಳೆ ಯಾರಾದರೂ ಅದೆಲ್ಲ ಕಳತನ ಮಾಡಿದರೆ ನಮಗೆ ಸಾಕ್ಷ್ಯನೂ ಕೂಡ ಆರೋಗ್ಯಗಳ ಬಗ್ಗೆ ಕೂಡ ನಮಗೆ ಸಿಗುತ್ತೆ ಈಗ ನಮ್ಮ ಏನಿದೆ ತಂಡವನ್ನು ಪತ್ತೆ ಮಾಡಿ ಕೆಲವು ಕಟ್ಟಡಗಳಲ್ಲಿ ನಮಗೆ తాంత్రిక సాచరిక పరిసి CCTV కూడా మనకు సహాయం చేస్తా. ఆ గినలిది తమల్లి विनंती సొంత అంటే యాస్ ఫర్ యాస్ పాసిబుల్ ఈ కనో సేఫ్టీ మెజర్స్ ఏంటి ఈ గా ఈ ఆగ్లే కడి దగ్గర కేర్ పార్కింగ్ అయితే CCTV ಮತ್ತೆ కీ అన్న ఆడేలుకు 5 నిమిషకి గా అరుస్తని నిలించు ఉంటారే 15 నిమిషకి పన నొడ గాడి ఉంటారు

తమ ముఖాంతరమిక వినంతిమాతను అదే రీతి నమ్మ తండ ఇష్ట ఆరోగ్య యశస్ మరియు వాహన వశ్య పసు యశస్వే అని అభినందిస్తాయి తమ ప్రశాస పత్రం